ನಮಸ್ಕಾರ ಬಂಧುಗಳೇ, ನಿನ್ನೆ ಶಿವಮೊಗ್ಗ ಜಿಲ್ಲೆಯ ಮೆಗ್ಗಾನ್ ಆಸ್ಪತ್ರೆ, ಜಿಲ್ಲಾ ಹೆಡ್ ಆಸ್ಪತ್ರೆ ಅದು ಎಲ್ಲರಿಗೂ ಬಹಳಷ್ಟು ಗೊತ್ತಿದೆ. ಅಲ್ಲಿಗೆ ಹೋಗ್ತಿದ್ದಂಥ ಏನು ರೋಗಿಗಳು ಬಹಳಷ್ಟು ನೊಂದವರು. ಅಲ್ಲಿರುವಂಥ ಅಕ್ರಮಗಳು, ಒಂದು ಲಂಚ ಕೇಳ್ತಾರೆ, ಆಮೇಲೆ ಸರಿಯಾದ ರೀತಿ ಚಿಕಿತ್ಸೆ ಕೊಡಲ್ಲ, CT scan ಕೂಡ ಮಾಡಲಿಕ್ಕೆ ಹೊರಗಡೆಗೆ ಬರೆದು ಕೊಡ್ತಾರೆ, ಆಮೇಲೆ ದಿನ ಒಂದು 45 ದಿನ ಬಿಟ್ಟು ಬನ್ನಿ ಅಂತ ಒಂದು ಡೇಟ್ ಬರೆದು ಕೊಡ್ತಾರೆ. ಅದರೆಲ್ಲ ಸುಮಾರು ಕಂಪ್ಲೇಂಟ್ಗಳು ನಮ್ಗೆ ಬರ್ತಾ ಇದ್ದ ಕಾರಣ ನಿನ್ನೆ ಅಲ್ಲಿ ಆಸ್ಪತ್ರೆ ಇದರ ಬಗ್ಗೆ ಸತ್ಯಾಸತ್ಯತೆ ತಿಳಿಲಿಕ್ಕೆ ಒಬ್ರು ಅಲ್ಲಿ ಹೋದಂತ ರೋಗಿಗಳು, ಸರ್ ಅವತ್ತು ನಿಮಗೆ ಫೋನ್ ಮಾಡಿದ್ವಿ, ಇವತ್ತು ಬಂದಿದ್ವಿ, ಬೇರೆಯವ್ರು ಕರ್ಕೊಂಡು ಇಲ್ಲಿ ಪ್ರಾಬ್ಲಮ್ ಆಗ್ತಿದೆ ಬನ್ನಿ ಸರ್ ಅಂದಾಗ ಅಲ್ಲಿ ಹೋದಾಗ ಅಲ್ಲಿ ನಮಗೆ ಗಮನಕ್ಕೆ ಇದು ಬಂದಿತ್ತು. ಅದೆಲ್ಲ ನಿನ್ನೆ ವಿಡಿಯೋದಲ್ಲಿ ನಾವು ತಿಳಿಸಿದ್ವಿ. ಇವತ್ತು ಅಲ್ಲಿನ ಸುಮಾರು 1:30ಗೆ ಮಧ್ಯಾಹ್ನ ಹೋಗಿದ್ದು ನಾವು ಅಲ್ಲಿಗೆ. ಊಟದ ಸಮಯ ಆದ್ರಿಂದ ಅಲ್ಲಿ ನಾವು ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ನೆಕ್ಸ್ಟ್ ಸುಮಾರು 2:45 3 ಗಂಟೆಗೆ ಅಲ್ಲಿರುವ ಮುಖ್ಯ ಆಡಳಿತ ವೈದ್ಯಾಧಿಕಾರಿ TD ತಮ್ಮಯ್ಯ ಅನ್ನೋರ ಗಮನಕ್ಕೆ ತಂದ್ವಿ. ತಿಮ್ಮಯ್ಯ ಅವರ ಗಮನಕ್ಕೆ ತಂದ್ವಿ. ಸರ್ ಬನ್ನಿ, ಇಲ್ಲೊಂದು ಸ್ವಲ್ಪ ಸಮಸ್ಯೆಗಳನ್ನು ನಿಮ್ಮ ಮುಂದ್ಗಡೆ ನಾವು ತೋರಿಸ್ಬಿಟ್ಟು ಇಲ್ಲಿ ಬರುವಂತ ರೋಗಿಗಳಿಗೆ ಒಂದು ಒಳ್ಳೇದಾಗೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಬನ್ನಿ ಸರ್ ಒಂಚೂರು ಸಮಸ್ಯೆ ನೋಡಿ ಅಂದ್ರೆ ಅವರು ಬಾರ್ದೆ ಯಾರೋ ಒಬ್ರು ಮಲ್ಲಿಕಾರ್ಜುನ ಅನ್ನೋರು ಒಬ್ರು ಸೂಪರಿಂಟೆಂಡೆಂಟ್ ಕಳಿಸಿದ್ರು. ಅವರು ಬಂದು ಬೇಜವಾಬ್ದಾರಿಯಾಗಿ ಒಂದು ಉತ್ತರ ನೀಡಿ ವಾಪಸ್ ಹೋಗ್ಬಿಟ್ರು ಅವರು. ನೆಕ್ಸ್ಟ್ ನಾವು ಪ್ರತಿ ಸಲ ಒಂದು 20 ನಿಮಿಷಗಳ ಕಾಲ ಕಂಟಿನ್ಯೂಸ್ ಫೋನ್ ಮಾಡಿದಾಗಲೂ ಯಾವುದೇ ರೀತಿ ಅಲ್ಲಿ ನಾವು ಇರುವಂತ ಸ್ಥಳಕ್ಕೆ ಬಂದಿರಲ್ಲ ಅವರು. ಎಮರ್ಜೆನ್ಸಿ ವಾರ್ಡ್ ಸೆಕ್ಷನ್ ಅಲ್ವೇನ್ರಿ ಇದು, ಎಮರ್ಜೆನ್ಸಿ ವಾರ್ಡ್ ಹತ್ರ ಬಂದಿಲ್ಲ. ಆ ನಂತರ ಅವರ ಕ್ಯಾಬಿನ್ಗೆ ಹೋಗಿ ನಾವು ಅಲ್ಲೇ ಒಂದು ಈ ಏನ್ ಸಮಸ್ಯೆಗಳಿದೆಯೋ ಅವ್ರ ಗಮನಕ್ಕೆ ತರೋಣ ಅಂತ ಹೋದ್ರೆ ಅಲ್ಲಿ ನಿರ್ಲಕ್ಷ್ಯ ಮಾಡ್ಕೊಂಡು ಮಾತಾಡಕ್ಕೆ ಬೇಜವಾಬ್ದಾರಿಗೆ, ನೀವು ಕಳ್ಸಿದ್ರಲ್ವೇನ್ರಿ, ನಿಮ್ ಕಡೆಯವ್ರನ್ನ ನಾವು ಮಾಡಿದ್ವಲ್ರಿ, ಸಾಕಲ್ರಿ ಇನ್ನೇನಂತ ಇಷ್ಟೇ ಉತ್ತರ ಹೇಳ್ತಾರೆ. ಅಂದ್ರೆ ನಾವು ರೆಫರೆನ್ಸ್ ಮಾಡಿದ್ರೆ ಅಥವಾ ಯಾರಾದ್ರೂ ಒಬ್ರು ರೆಫರೆನ್ಸ್ ಮಾಡಿದ್ರೆ ಅವ್ರನ್ನ ಮಾತ್ರ ಇವ್ರು ನೋಡ್ಬಿಟ್ಟು ಅವ್ರ ಕ್ಯಾಬಿನಿಗೆ ಹೋದ್ರೆ ಸೈನ್ ಹಾಕಿದ್ರು ಮಾತ್ರ ಅವರು ಬೇಗ ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಸಾರ್ವಜನಿಕರು ಯಾರ ಬಗ್ಗೆ ಗೊತ್ತೇ ಇರಲ್ಲ, ಆಡಳಿತ ವೈದ್ಯಾಧಿಕಾರಿ ಮುಖ್ಯ ಅಧಿಕಾರಿ ಹತ್ರ ಹೋಗ್ಬೇಕು ಅನ್ನೋದು ಗೊತ್ತೇ ಇರಲ್ಲ, ಅವರೆಲ್ಲ ಎಲ್ಲಿಗೆ ಹೋಗ್ತಾರೆ? ಆ ಪ್ರಶ್ನೆ ನಿಟ್ಟಿನಲ್ಲಿ ನೀವು ಅದು ಜನರಿಗೆ ಒಂದು ಒಳ್ಳೇದಾಗೋ ನಿಟ್ಟಿನಲ್ಲಿ ನಾವು ಮತ್ತೆ ಕರೆದ್ವಿ. ಸುಮಾರು ಒಂದು 30 ನಿಮಿಷಗಳ ನಂತರ 3 ಗಂಟೆಯಿಂದ 3:30 3:45ವರೆಗೆ ಅವರ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಬಂದಿರಲ್ಲ. ನಾವು ಹೇಳಿದಂಥ ಜಾಗಕ್ಕೆ ನಾವು ಹೇಳುವಂತ ಸಮಸ್ಯೆನ ಗಮನಿಸ್ಲಿಕ್ಕೆ. ತದನಂತರ ಕಾದು ಕಾದು ಹೋದಾಗ ಅಲ್ಲಿ ಅವರು ಬರ್ತ್ಡೇ ಒಂದು ಹುಟ್ಟುಹಬ್ಬ ಸಂಭ್ರಮ ಮಾಡ್ತಿರೋದು ನೋಡಿದ್ವಿ. ಅವೆಲ್ಲ ನಿನ್ನೆ ವಿಡಿಯೋದಲ್ಲಿ ಹಾಕಿದ್ವಿ. ಅದ್ರ ಬಗ್ಗೆ ಕಂಪ್ಲೇಂಟ್ ದೂರ್ ಕೊಡಕ್ಕಂತ ಬಂದಾಗ ಇಲ್ಲಿ ವೈದ್ಯಕೀಯ ಶಿಕ್ಷಣ ಇದು ಇಲಾಖೆಗೆ ಬರುತ್ತೆ. ಯಾರೋ ಯಾವ ಪಾಟೀಲ, ಯಾರೋ ಪಾಟೀಲ್ ಇದಕ್ಕೆ ಮಿನಿಸ್ಟರ್ ಬರ್ತಾರೆ, ಶಿವಶಂಕರಪ್ಪನ ಏನೋ ಪಾಟೀಲ್ ಬರುತ್ತೆ, ಅವರಿಗೂ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಅದಕ್ಕಿಂತ ಮೊದಲು ಈ ಸಿಮ್ಸ್ ಅನ್ನ ಬರ್ತದೆ, ಇಲ್ಲಿ ಡೈರೆಕ್ಟರ್ಗೆ ಒಂದು ಈ ದೂರಿನ ನಾವು ಕೊಟ್ಬಿಟ್ಟು ಅವರು ಏನು ಅಧಿಕಾರಿಗಳಿರ್ತಾರೆ ಅಲ್ಲಿ ಕೆಲಸ ನಿರ್ವಹಿಸ್ತದೆ, ಅವ್ರ ಜಾಗ ಬಿಟ್ಬಿಟ್ಟು ಬಂದು ಹುಟ್ಟುಹಬ್ಬ ಸಂಭ್ರಮ ಮಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ಒಂದು ಕ್ರಮ ತಗೊಳ್ಳೋ ನಿಟ್ಟಿನಲ್ಲಿ ಅವ್ರಿಗೆ ದೂರು ಕೊಡಕ್ ಬಂದಿದ್ವಿ. ನಮ್ಮ ನಿನ್ನೆ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಕಾರ್ಯಕರ್ತರು. ಇವತ್ತು ಅವರು ಬಂದಿದ್ದಾರೆ, ಅವರು ಜೊತೆಯಲ್ಲಿ ನಾವು ಒಳಗಡೆ ಡೈರೆಕ್ಟರ್ ಹತ್ರ ಮಾತಾಡಕ್ ಹೋಗ್ತಿದ್ವಿ. ನಮ್ಮ ತೀರ್ಥೇಶ್ ಅವರು ಒಂದೆರಡು ಮಾತಾಡ್ತಾರೆ ಇವಾಗ.
ನಿನ್ನೆ 4/3/2024ರಂದು ಏನು ಶಿವಮೊಗ್ಗ ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನಡೆದಂತ ಘಟನೆಗಳು ಇವತ್ತು ರಾಜ್ಯಾದ್ಯಂತನೂ ನೋಡ್ತಾ ಇದ್ದೀರಾ. ವಿಡಿಯೋಗಳಾಗಿರ್ಬೋದು, ಆ ಲೈವ್ ಮಾಡಿರೋದ್ರಲ್ಲಿ ಯಾರ್ಯಾರು ಕೇಕ್ ಕಟ್ ಮಾಡ್ತಾ ಇದ್ರು ಅಧಿಕಾರಿಗಳು. ನೋಡಿ ಸ್ವಾಮಿ, ಇಲ್ಲಿ ಜನಗಳು ಸಾಯ್ತಾ ಇದಾರೆ, ಒಂದ್ ಸ್ಕ್ಯಾನಿಂಗ್ 45 ದಿವಸ ಬಿಟ್ಟು ಬರ್ರಿ ಅಂತ ಬರ್ಕೊಡ್ತಿದಾರೆ. ಈ ವಿಚಾರನ ಅವ್ರ ಗಮನಕ್ಕೆ ತರಕ್ ಹೋದಾಗ ಅವ್ರು ಹೇಳಿದ್ದೊಂದೇನೆ, ನನಗೆ ಇಲ್ಲಿ ಇಂಪಾರ್ಟೆಂಟ್ ಕೆಲಸ ಇದೆ, ಅರ್ಜೆಂಟ್ ಕೆಲಸ ಇದೆ, ನಾವು ಅವ್ರೇನೋ ಮೀಟಿಂಗ್ ಇರ್ಬೋದು, ಇಲ್ಲಿ ಅಧಿಕಾರಿಗಳ ಹತ್ರ ಮಾತಾಡ್ತಾರೆ ಅನ್ನೋ ಒಂದು ಆ ಭ್ರಮೆ ಒಳಗಡೆನೆ ಇದ್ವಿ ನಾವು. ಆದ್ರೆ ಒಂದ್ 10 ನಿಮಿಷ ಬಿಟ್ಟೆ ಆ ಪಕ್ಕದ ಕೊಠಡಿಗೆ ಹೋಗಿ ನೋಡಿದ್ರೆ ಅಲ್ಲಿ ಹುಟ್ಟು ಹಬ್ಬದ ಕೇಕ್ ನ ಕಟ್ ಮಾಡ್ತಿರ್ತಾರೆ. ನಾವು ಇದೇನೋ ಇಂಪಾರ್ಟೆಂಟ್ ಕೆಲಸ ಅಂತ ಅನ್ಕೊಂಡ್ವಿ. ನಾವು ಇಂಪಾರ್ಟೆಂಟ್ ಕೆಲಸ ಏನು ಅಂತಂದ್ರೆ ನಾಲ್ಕಾರು ಜನಗಳಿಗೆ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅನ್ನೋದೇನಾದ್ರೂ ಕೆಲ್ಸಗಳು ಮಾಡ್ತಾ ಇದ್ರೆ ಅದು ಇಂಪಾರ್ಟೆಂಟ್ ಕೆಲಸ, ಅದು ಒಳ್ಳೆ ಕೆಲಸ ಅಂತ ನಾವು ಅಂತ ಭಾವಿಸಿದ್ವಿ. ಆದ್ರೆ ಇದು ಹುಟ್ಟು ಹಬ್ಬನ ಸರ್ಕಾರಿ ಕಚೇರಿಯಲ್ಲಿ ಆಚರಣೆ ಮಾಡೋದು ಇಂಪಾರ್ಟೆಂಟ್ ಕೆಲಸ ಅಂತ ನಮಗೆ ಗೊತ್ತಿರ್ಲಿಲ್ಲ. ಅದನ್ನ ನಮ್ಮ ಶಿವಮೊಗ್ಗ ಜಿಲ್ಲಾ ಮುಖ್ಯ ಏನು ವೈದ್ಯ ಆಡಳಿತಾಧಿಕಾರಿಯಾದ TD Thimmappa ಅವರು ತಿಳಿಸ್ಕೊಟ್ಟಿದ್ದಾರೆ. ಈಗ ಅದನ್ನ ಇವರಿಗೆ ಯಾರು ಈ ಆಸ್ಪತ್ರೆಯ ಮುಖ್ಯ ಏನು ಡೈರೆಕ್ಟರ್ ಇದ್ದಾರೆ ಅವ್ರ ಗಮನಕ್ಕೆ ತಂದು, ನೋಡಿ ಸ್ವಾಮಿ, ಇದು ಹುಟ್ಟು ಹಬ್ಬನ ಆಚರಣೆ ಮಾಡೋದೇ ಇಲ್ಲಿ ಮುಖ್ಯ ಒಂದು ಒಳ್ಳೆ ಅರ್ಜೆಂಟ್ ಕೆಲಸ, ಅದು ಇದು ಇದೆಲ್ಲ ಇದೆ ಅಂತ ಹೇಳಿದ್ದಾರೆ. ನೋಡೋಣ ಅವ್ರು ಯಾವ್ಯಾವ ರೀತಿ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಈಗ ನಾವು ಕೇಕ್ ಕಟ್ ಮಾಡೋದಕ್ಕೆ ಇಲ್ಲಿ ಏನಾದ್ರು ಅವಕಾಶ ಮಾಡ್ಕೊಡ್ತಾರಾ? ಇಲ್ಲ ಅಂತಂದ್ರೆ ಈಗ ಒಂದ್ ಸ್ಕ್ಯಾನಿಂಗ್ 45 ದಿವಸ ಬಿಟ್ಟು ಬರ್ಕೊಡ್ತಾರೆ. ಒಬ್ಬ ಪೇಷಂಟ್ ಏನಾರ ತೊಂದ್ರೆ ಆಯ್ತು, ಅಕಸ್ಮಾತ್ ಆಗಿ ಅವ್ನ್ ಸತ್ತೋದ, ಅವನಿಗೇನೋ ಒಂದ್ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ಒಂದು ವ್ಯವಸ್ಥೆ ಒಳಗಡೆ ಒಬ್ನಿಗೆ ಆರೋಗ್ಯವಾಗಿರೋದಕ್ಕೆ ಒಂದ್ ಚಿಕಿತ್ಸೆ ಕೊಟ್ಟಿಲ್ಲ ಅಂತ ಅಂದ್ರೆ, ಒಂದ್ ಮೆಡಿಸಿನ್ ಕೊಟ್ಟಿಲ್ಲ ಅಂತಂದ್ರೆ, ಒಂದ್ ಸ್ಕ್ಯಾನಿಂಗ್ ಮಾಡಿಲ್ಲ ಅಂತಂದ್ರೆ, ಇವರಿಗೆ ನೋಡಿ ಕಾರ್ ತೋರ್ಸ್ರಿ, ಏನಿಲ್ಲ ಅಂದ್ರು 14ರಿಂದ 15 ಲಕ್ಷ ರೂಪಾಯಿ ಕಾರು, ಒಂದು ತಿಂಗಳಿಗೆ ಸಂಬಳ.
30 ಲಕ್ಷ ಕಾರಮ್ಮ
30 ಲಕ್ಷ ರೂಪಾಯಿ ಕಾರ್ ಇದು.
ಇನ್ನೊಂದು ಕಾರ ಸಾಕು. ನೆಕ್ಸ್ಟ್ ಇದು ಕವರ್ ಮಾಡ್ರಿ ಅಷ್ಟೇ.
ಇದು ಇನೋವಾ ಕಾರು ಏನಿಲ್ಲ ಅಂದ್ರು ಒಂದು 20ರಿಂದ 24 ಲಕ್ಷ ರೂಪಾಯಿ ಕಾರ್ ಇರ್ಬೋದು ಅನ್ಕೊಳ್ಳಿ. 1-1.5 ಲಕ್ಷ ರೂಪಾಯಿ ಸಂಬಳ ಇರ್ಬೋದು ಇವರಿಗೆ ಅನ್ಕೊಳ್ರಿ. ಒಂದು AC room ಈಗ ಒಳಗಡೆ ತೋರಿಸ್ತೀವಿ, ಅವ್ರಿಗೆ ಏನೇನ್ ಫೆಸಿಲಿಟಿಗಳಿದೆ ಅನ್ನೋ ತೋರಿಸ್ತೀವಿ, ಬನ್ನಿ. ಇಂತ ಇವ್ರ ಅಪ್ಪಂದು ದುಡ್ಡಲ್ಲಿ ಏನಾರ ಮಾಡ್ತಾರ? ಇಲ್ಲ ಅಲ್ವಾ? ಸಾರ್ವಜನಿಕರು ನಾವೇನ್ ತೆರಿಗೆ ಕಟ್ತಿದೀವಿ ಅನ್ನೋ ದುಡ್ಡಲ್ಲೇ ತಾನೇ ಇವರಿಗೆ 1-1.5 ಲಕ್ಷ ರೂಪಾಯಿ ಸಂಬಳ, ಈ ತರ ಕಾರು ಓಡಾಡಕ್ಕೆ ಒಬ್ಬ ಜೀಪ್ ಡ್ರೈವರ್ ಬೇರೆ, ಅವ್ರಿಗೆ ಕೆಲ್ಸದ ಆಳು ಕಾಳು, AC room. ಏನ್ ಅನ್ಕೊಂಡ್ಬಿಟ್ಟಿದೀರಾ? ನಿಮಗ್ ಕೊಟ್ಟಿರೋದು ಮಜಾ ಮಾಡಕ್ಕಲ್ಲ,
ಅವರು ಬೆಲ್ ಹೊಡೆದ್ರೆ ಕುಡಿಯಕ್ ನೀರ್ ಕೂಡ ತಂದ್ಕೊಡಕ್ ಒಬ್ರು ಜನ ಇರ್ತಾರೆ.
ಹೌದಲ್ವಾ? ಇಷ್ಟೊಂದೆಲ್ಲ ಅನುಕೂಲ ಏನಕ್ ಮಾಡ್ಕೊಟ್ಟಿದೀವಿ? ಒಂದು ಜಿಲ್ಲೆಯಲ್ಲಿ ಒಂದು ಸುಮಾರು ಜನ, ಏನು ಒಂದ್ 18 ಲಕ್ಷ ಜನ ಇರ್ಬೋದು ಶಿವಮೊಗ್ಗ ಜಿಲ್ಲೆಲಿ, ಅವ್ರೆಲ್ಲಾರಿಗೂ ಸೇವೆ ಕೊಡ್ಬೇಕು, ಇವ್ರಿಗೆ ಏನು ತೊಂದ್ರೆ ಆಗ್ಬಾರ್ದು, ನೋವಾಗ್ಬಾರ್ದು ಅನ್ನೋ ಉದ್ದೇಶದಿಂದ ತಾನೇ ಮಾಡೋದು. ಇಲ್ಲಿ ಸಾವಿರಾರು ಜನನ ಸಾಯಿಸ್ತಾ ಇದಾರೆ ಅಂತ ಅಂದ್ರೆ, ಒಬ್ರಿಗೆ ಒಂದು ಮೆಡಿಸಿನ್ ಕೊಡಕ್ ಆಗ್ತಾ ಇಲ್ಲ, ಒಂದು ಸ್ಕ್ಯಾನಿಂಗ್ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ಇವ್ರಿಗೆ ಇದೆಲ್ಲ ಅವಶ್ಯಕತೆ ಇದೆಯಾ? ಇದನ್ನ ಸಾರ್ವಜನಿಕರು ಯೋಚನೆ ಮಾಡ್ರಿ. ಸಂಬಂಧಪಟ್ಟ ಇಲಾಖೆ ಏನು ಸಚಿವರುಗಳಿದ್ದೀರಾ, ಇದನ್ನ ಅರ್ಥ ಮಾಡ್ಕೊಳ್ಳಿ, ಇಂಥದನ್ನ ಇಂಪ್ಲಿಮೆಂಟ್ ಮಾಡ್ರಿ. ನೀವು ನಮ್ಮ ತೆರಿಗೆ ಹಣದಲ್ಲಿ ಬಂದಿರೋಂತ ಹಣದಲ್ಲಿ ಇವತ್ತು ಗ್ಯಾರಂಟಿ ಸಮಾವೇಶಗಳು ಮಾಡ್ತಾ ಇದ್ದೀರಾ. ಎಲ್ ಮಾಡ್ತಾ ಇದ್ದೀರಾ? ಪಬ್ಲಿಕ್ ದುಡ್ಡನ್ನು ತಗೊಂಡು, ಜಿಲ್ಲಾಡಳಿತದಲ್ಲಿರುವಂತ ದುಡ್ಡುಗಳನ್ನ ತಗೊಂಡು, ಸರ್ಕಾರದಲ್ಲಿರೋ ದುಡ್ಡುಗಳು ತಗೊಂಡು 100 ಬಸ್ಗಳು ನಿನ್ನೆ ಇಲ್ಲೇ ಹೋದ್ ತಿಂಗಳಲ್ಲಿ ಇದೇ ಜಿಲ್ಲೆಯಲ್ಲಿ ಆಯ್ತು. ಶಿವಮೊಗ್ಗದಲ್ಲಿ 100 ಸರ್ಕಾರಿ ಬಸ್ಗಳನ್ನ ಕರ್ಸಿದೀರಾ, ಸರ್ಕಾರಿ ಅಧಿಕಾರಿಗಳನ್ನ ಕರ್ಸಿದೀರಾ, ಸರ್ಕಾರದ ಕೆಲಸ ಮಾಡುವಂತ ಅಧಿಕಾರಿಗಳ ಸಮಯನ ಹಾಳು ಮಾಡಿದೀರಾ. ಇಲ್ಲಿ ಒಬ್ಬ ಪೇಷಂಟ್ ಗೆ 45 ದಿವಸ ಬಿಟ್ಟು ಸ್ಕ್ಯಾನಿಂಗ್ ಬರ್ಕೊಡ್ತಾರೆ. ಇಂತ ಒಂದು ಸ್ಕ್ಯಾನಿಂಗ್ ಮಿಷನ್ ಗಳನ್ನ ಶಿವಮೊಗ್ಗ ಜಿಲ್ಲಾಡಳಿತದ ಆಸ್ಪತ್ರೆಗಳಲ್ಲಿ ಅಳವಡಿಸ್ಬೇಕು ಅನ್ನೋ ಒಂದು ಜ್ಞಾನ ಇಲ್ದಿರೋಂತ ನೀವು ಸಚಿವರಾಗಕ್ಕೆ ಅನ್ಫಿಟ್ಟು. ನಿಮ್ಮಂತ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಅವಶ್ಯಕತೆನೇ ಇಲ್ಲ. ಒಬ್ಬ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ಬಂದಿಲ್ಲಿ ಅದ್ರ ಬಗ್ಗೆ ಸಮಸ್ಯೆ ಬಗೆಹರಿಸ್ರಿ ಅಂದ್ರೆ ಇಲ್ಲ, ನಾವು ಕೇಕ್ ಕಟ್ ಮಾಡೋದೇ ಇಲ್ಲಿ ನಮಗೆ ಮುಖ್ಯ ಅಂತ ಹೇಳ್ತೀರಲ್ಲ, ನಿಮ್ಮಂತ ಅಧಿಕಾರಿಗಳು ನಮಗೆ ಇಲ್ಲಿ ಅವಶ್ಯಕತೆ ಇಲ್ಲ. ನೀವು ನಾಲಾಯಕ್ ಅಧಿಕಾರಿಗಳು ಅನ್ನೋದು ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ. ಏನಕ್ಕೆ ನಿಮಗೆ ಅಷ್ಟಕ್ಕೊಂಡೆಲ್ಲ ಕಾರು, ಅವ್ರು ಹೋದ್ರಲ್ಲ ಕಾರು, ಅವತ್ತು ವಿಡಿಯೋದಲ್ಲಿ ನೋಡಿದೀರಾ, ಕಾರಲ್ಲಿ ಹೋಗ್ತಾರೆ, ಏನೋ ಅರ್ಜೆಂಟ್ ಕೆಲಸ ಇರೋ ತರ ಡ್ಯೂಟಿ ಮುಗೀತು ಕಾರಲ್ಲಿ ಹೋಗ್ತಾ ಇದಾರೆ. ಈ ತರ ಬೇಜವಾಬ್ದಾರಿ ನಿರ್ಲಕ್ಷ್ಯತನ ಮಾಡೋ ಅಂತವ್ರು, ಸಾರ್ವಜನಿಕರ ಮೇಲೆ ಪ್ರಜ್ಞೆ ಇಲ್ದಾರ ಅಂತವ್ರು, ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅಂತ ಅಧಿಕಾರಿಗಳು ಶಿವಮೊಗ್ಗ ಜಿಲ್ಲೆಗೆ ಅವಶ್ಯಕತೆ ಇಲ್ಲ. ನಿಮ್ಮಂತ ಸಚಿವರು ನಮಗೆ ಅವಶ್ಯಕತೆ ಇಲ್ಲ. ಯಾವ್ದೋ ಒಂದು ಧ್ವಜನ ಹಿಡ್ಕೊಂಡು ಇವತ್ತು ಜನಗಳನ್ನ ಬ್ಲೇಮ್ ಮಾಡ್ತೀರಾ, ಅವ್ರ ಮುಂದೆ ತಗೊಂಡೋಗಿ ಮಾತಾಡ್ತೀರಾ, ಯಾವನ ಪಾಕಿಸ್ತಾನಕ್ಕೆ ಜೈ ಅಂದ್ರೆ ಅಂತವ್ರ ಬಗ್ಗೆ ಇವತ್ತು ದಿನಗಟ್ಲೆ ಚರ್ಚೆ ಮಾಡ್ತೀರಾ. ಇಂಥ ಜಿಲ್ಲೆಗಳಲ್ಲಿ ಈ ತರ ಏನು 31 ಜಿಲ್ಲೆಗಳಿದಾವೆ, 32 ಜಿಲ್ಲೆಗಳಿದಾವೆ, ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳನ್ನು ಒಂದ್ ನಾಲ್ಕ್ ನಾಲ್ಕ್ ಸ್ಕ್ಯಾನಿಂಗ್ ಹಾಕ್ಸ್ಬಿಡಿ. ನಿಮ್ ಯೋಗ್ಯತೆಗೆ ನಿಮ್ ಇದಕ್ಕೆ ಏನಾದ್ರು ತಾಕತ್ತಿದ್ರೆ, ದಮ್ ಇದ್ರೆ ಎಲ್ಲ ಮಾತಾಡ್ತೀರಲ್ಲ, ನಿಮ್ ಗ್ಯಾರಂಟಿ ಸರ್ಕಾರಗಳೆಲ್ಲ ಮಾತಾಡ್ತೀರಲ್ಲ, ಮಾಡ್ರಿ ಈ ತರದ್ದು 4-5 ಸ್ಕ್ಯಾನಿಂಗ್ ಮಿಷಿನ್ಗಳು ತರೋಂಥದ್ದು, ಇಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಂತ.